ಗುರುಗಳು, ಎಷ್ಟೋ ಜನ ಗ್ರಹಣವನ್ನ ಕಿಡುಕಿನ ದಿನ ಅಂತ ಹೇಳಿ ವಿಶ್ಲೇಷಣೆ ಮಾಡ್ತಾರೆ.
ಸರ್.
ಇಲ್ಲಿ ನಮ್ಮ ಪ್ರಶ್ನೆ ಏನಂದ್ರೆ ಗುರುಗಳೇ, ತಾವು ಬಹಳ ಅದ್ಭುತವಾಗಿ ವಿಶ್ಲೇಷಣೆ ಮಾಡಿದ್ರಿ, ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ರಿ. ಈ ಎಷ್ಟೋ ವರ್ಷಗಳನ್ನ ಅಂದ್ರೆ ಒಂದು 5 ವರ್ಷ 10 ವರ್ಷದ ನಂತರ ಮದ್ವೆ ಆಗಿ ಕೂಡ ಮಕ್ಕಳು ಇಲ್ಲದೆ ಇರುವಂತವ್ರಿಗೆ ಗ್ರಹಣ ದಿನ ಆ ದಂಪತಿಗಳು ಮಿಲನ ಆದ್ರೆ ಅವ್ರಿಗೆ ಶುಭವಾಗುತ್ತೆ, ಮಕ್ಕಳಾಗುತ್ತೆ ಅನ್ನುವಂತ ಮಾತು ಹೇಳಿದ್ರಿ. ಇನ್ನೊಂದು ಕಡೆ ಲವರ್ಸ್ಗಳು ಏನಾದ್ರೂ ಬ್ರೇಕಪ್ ಆಗಿದ್ರೆ ಅಂತವ್ರು ಕೂಡ ಇದು ಸುದಿನವಾದಂತ ದಿನ ಅಂತ ಹೇಳಿದ್ರಿ. ಮತ್ತೊಂದು ಸಾಲ, ಈ ಸಾಲವನ್ನ ಸಾಲದಿಂದ ಮುಕ್ತಿ ಪಡೆಯೋದಕ್ಕೂ ಕೂಡ ಈ ಗ್ರಹಣ ಬಹಳ ಪ್ರಶಸ್ತವಾದಂತ ಒಂದು ದಿನ ಅಂತ ಹೇಳಿದ್ರಿ. ಸೊ ಯಾವ ಸಮಯ ನಿಗದಿ ಏನಾದ್ರೂ ಹೇಳ್ಬೋದಾ ಗುರುಗಳು, ಯಾವ ಸಮಯದಲ್ಲಿ?
ನೋಡಿ, 10 ಗಂಟೆಯಿಂದ 1 ಗಂಟೆ ರಾತ್ರಿ ಒಳಗಡೆ.
ಓ
ರಾತ್ರಿ 10 ಗಂಟೆಗೆ ಬರ್ತದೆ, ಮೊದಲನೇ ರಾತ್ರಿಗೆ ಟೈಮ್ ಇದೆ.
ಹಾ
ಆ ಟೈಮಲ್ಲಿ ಆ ಗ್ರಹ ರಾಹು ಮತ್ತೆ ಬಹಳ ವಿಶೇಷ ಚಂದ್ರ ಚಲನ ಹೋಗ್ತಿರ್ತಾನೆ.
ಹ್ಮ್
ಆ ಟೈಮಲ್ಲಿ ಯಾರೆಲ್ಲ ಭಕ್ತರಿರ್ತಾರೋ ತಿರುಪತಿ ದರ್ಶನವನ್ನ ಮಾಡ್ಬೋದು.
ಹ್ಮ್
ತಿರುಪತಿಲಿ ಆ ಟೈಮಲ್ಲಿ ದೇವಸ್ಥಾನ ಮುಂದೆ ಇರ್ಬೋದು, ಸಾಕಷ್ಟು ವೈಬ್ರೇಷನ್. ನಾನು ತಮಿಳ್ನಾಡಲ್ಲಿ ಗ್ರಹಣ ಟೈಮಲ್ಲಿ ನಾನು ತಿರುನಲ್ಲ ಶನೇಶ್ವರನ ಟೆಂಪಲ್ಗೆ ಹೋಗುವೆ ದರ್ಶನ ಮಾಡೋಕ್ಕೆ.
ಹ್ಮ್ ಹ್ಮ್
ನಾನು ಯಾವಾಗಲೂ ದರ್ಶನಕ್ಕೆ ಗ್ರಹಣ ಟೈಮಲ್ಲಿ ಇದ್ದೆ, ನಾನು ಟೆಂಪಲ್ಗೆ ಹೋಗುವೆ. ರಾತ್ರಿ ಆಯ್ತಾ ಬಾಗ್ಲಾಕಿರ್ತಾರೆ, ತಿರುಪತಿ ಒಂದು ತೆಗೆದಿರ್ತಾರೆ. ಎರಡೇ ತಿರುಪತಿ ಮುಂದೆ ಇರ್ಬೋದು, ಬಹಳ ವೈಬ್ರೇಷನ್ ಆ ಟೈಮಲ್ಲಿ ದರ್ಶನ ಮಾಡೋಕ್ಕೆ ಹೋಗ್ಬೋದು. 10:30 ರಾತ್ರಿ ತಿರುಪತಿಲಿ ದರ್ಶನ ಇರುತ್ತೆ, ಯಾರೋ ಟಿಕೆಟ್ ತಗೊಂಡು ಹೋಗೋರು ಹೋಗ್ಬೋದು. ಬಹಳ ವಿಶೇಷವಾಗಿ ಆ ಟೈಮ್ ಟಿಕೆಟ್ ತಗೊಂಡಿದ್ರೆ ಹೋಗಿ ದರ್ಶನ ಮಾಡ್ಕೆ ಬರ್ಬೋದು. ಬಹಳ ಅದ್ಭುತವಾಗಿ ಒಂದು ವೈಬ್ರೇಷನ್ ಇರುತ್ತೆ, ನೀವು ದರ್ಶನ ಮಾಡ್ಬೋದು. ತುಂಬಾ ವೈಬ್ರೇಷನ್ ಅವ್ರು ತೆಗೆದಿದ್ರೆ. ಈ ಗ್ರಹಣದ ಟೈಮಲ್ಲಿ ಸಾಲ ತೀರ್ಸಕ್ಕೆ ಟ್ರೈ ಮಾಡ್ಬೇಕು. ಮತ್ತೆ ಪೂಜೆ, ಭಗವಂತನ ಪ್ರಾರ್ಥನೆ ಮಾಡೋದು ಬಹಳ ವಿಶೇಷವಾಗಿ. ಇಲ್ಲ ತಂದೆ ತಾಯಿನ ಸೇವೆ ಮಾಡೋದು. ಅವತ್ತು ನೈಟ್ ಮಲಗ್ಬೇಕಾದ್ರೆ ಹಾಸಿಗೆ ತಂದೆಗೆ ಹಾಸಿಗೆ ಹಾಸ್ಕೊಡೋದು, ಬೆಡ್ಶೀಟ್ ಹಾಸ್ಕೊಡೋದು, ಸಾಕಷ್ಟು ತಂದೆ ಸೇವೆ ಮಾಡೋದು.
ಓ
ಇಲ್ವಾ ಹೆಂಡತಿ, ಗಂಡ ಹೆಂಡತಿ ಹತ್ರ ನಿಮ್ಮ ಮನೆಯನ್ನ ನೀವೇ ಒರ್ಸ್ಕೊಡೋದು, ಹೆಂಡತಿಗೆ ಪ್ರೀತಿ ಮಾಡಿ ಮನೆ ಒರ್ಸ್ಕೊಡೋದು. ಅದು ಹೆಂಗಿರುತ್ತೆ ಗೊತ್ತಾ, ನೀವು ಏನ್ ಹಿಡ್ಕತ್ತೆ ಅದು ಕಂಟಿನ್ಯೂ ಮಾಡುತ್ತೆ ಈ ಗ್ರಹಣ.
ಹ್ಮ್ ಹ್ಮ್
ನಿಮ್ಮ ಮನಸ್ಸು ಥಾಟ್ ಏನಿರುತ್ತೋ ಅದನ್ನ ಎಕ್ಸ್ಟ್ರಾರ್ಡಿನರಿ ಬೂಸ್ಟ್ ಮಾಡುತ್ತೆ.
ಓ
ನಿಮ್ ಥಾಟ್, ಓ ನಾವೇನು ಮಾಡಬಾರ್ದು, ನಮ್ಗೆ ಕೆಟ್ಟದ್ದಾಗುತ್ತೆ, ಕೆಟ್ಟದ, ಅದು ಹಂಗೆ ಆಗ್ಬಿಡುತ್ತೆ. ನಿಮ್ಗೆ ಯಾವನೋ ಹೇಳಿ ಹುಳ ಬಿಟ್ಬಿಟ್ಟಿರ್ತಾನೆ, ನೀವು ಅದ್ ಮಾಡ್ಬೇಡಿ ಇದ್ ಮಾಡ್ಬೇಡಿ, ನಿಮ್ಗೆ ಆ ಭ್ರಮೆಲೆ ಇರ್ತೀರಾ.
ಓ
ನೀವು ಆ ವರ್ಷ ಪೂರ್ತಿ ಅದೇ ಗೊಂಗಲ್ ಹೋಗ್ಬಿಡ್ತೀರ. ಓ ನಾನು ಗ್ರಹಣ ಟೈಮ್ ನಾನು ಅದೇ ತಿಂದ್ಬಿಟ್ಟೆ, ನೀರ್ ಕುಡಿದ್ಬಿಟ್ಟೆ, ನನ್ಗೆ ಹೊಟ್ಟೆ ಹಾಳಾಗೋಗ್ಬಿಡ್ತು. ಇದನ್ನ ನೆಗೆಟಿವ್ ಆಗಿ ಕ್ಯಾಚ್ನೆ ಮಾಡ್ತಿದ್ದೀರಾ. ನಾನು ನೀರ್ ಕುಡಿತೀನಿ, ನಾನು ತುಂಬಾ ಹ್ಯಾಪಿಯಾಗಿರ್ತೀನಿ ಅಂತ ಹೇಳಿರಿ, ತುಂಬಾ ಹ್ಯಾಪಿಯಾಗಿರ್ತೀರ 100%. ಬಹಳ ಅರ್ಥ ಮಾಡ್ಕೊಳ್ಳಿ, ಇದನ್ನ ನೆಗೆಟಿವ್ ಬಳಸ್ಕೋಬೇಡಿ. ಸಾಕಷ್ಟು ಜನ ಏನಾಗುತ್ತೆ ಗೊತ್ತಾ ಸರ್, astrology ನ ತುಂಬಾ ನಂಬಬೇಕು, ಆದ್ರೆ ಗ್ರಹಗಳು ಮಾತ್ರ ನಂಬಬೇಕು.
ಹ್ಮ್ ಓ
ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಮಾಸಗಳು ಇವೆಲ್ಲ ನಂಬ್ತಾ ಇದ್ದಾರೆ. ಈ ರಾಂಗ್ ಕಾನ್ಸೆಪ್ಟ್ ಇದೆಲ್ಲ. ನಾನು ಇದನ್ನ ಹೇಳಕ್ಕೂ ನಾನೊಬ್ಬ ದಡ್ಡ ಆಗ್ತೀನಿ.
ಹ್ಮ್
ಯಾಕೆ ದಡ್ಡ ಆಗ್ತೀನಿ ಅಂದ್ರೆ ಸರ್, ತಮಿಳ್ನಾಡಿಗೆ ಹೊಸೂರಿಗೆ ಒಂದು ಬಾರ್ಡರ್ ಇದೆ.
ಹ್ಮ್
ಹೊಸೂರಲ್ಲೇ ನಮ್ಗೆ ಇಲ್ಲಿ ಆಷಾಢ ಅಲ್ಲಿ ಆಷಾಢ ಇರಕ್ಕಲ್ಲ, ಅಲ್ಲಿ ಶ್ರಾವಣ ಮಾಸ ಇಲ್ಲಿ ಶ್ರಾವಣ ಮಾಸ ಇರಕ್ಕಲ್ಲ, ಇಲ್ಲಿ ಪಿತೃಪಕ್ಷ ಅಲ್ಲಿ ಪಿತೃಪಕ್ಷ ಇರಕ್ಕಲ್ಲ. ಹೊಸೂರು ಸರಿ, ಹೊಸೂರು ಏನಾರ ಹೋಗ್ಲಿ, ಅದೇ ಹೊಸೂರಲ್ಲಿರೋ ತಮಿಳ್ನಾಡರು ನಮ್ಮ ಬಸವನಗುಡಿ, ಚಾಮರಾಜಪೇಟೆ, ಬೆಂಗಳೂರು, ಕರ್ನಾಟಕದಲ್ಲಿ ಎಲ್ಲೇ ಇದ್ರು, ಅವ್ರು ಅದನ್ನೇ ಫಾಲೋ ಮಾಡ್ತಿರ್ತಾರೆ, ಇಲ್ಲೇ ಇರ್ತಾರೆ. ಅವ್ರು ತಮಿಳ್ನಾಡು ಪಂಚಾಂಗನೇ ಫಾಲೋ ಮಾಡ್ತಾ ಇರ್ತಾರೆ.
ಹ್ಮ್
ಸರ್, ಇಬ್ರು ಚೆನ್ನಾಗೇ ಇದ್ವಿ ನಾವು.
ಹೌದು.
ಇಲ್ಲಿ ಯಾರೋ ಬಹಳ ಹಿಂದೆ ಬುದ್ಧಿವಂತ ಡಬಲ್ಗೆ ಮಾಡಿ ಹೋಗ್ಬಿಟ್ಟವ್ರು.
ಈ ಡಬಲ್ ಗೇಮ್ ಮಾಡಿದ್ರೆ ಈ ಧರ್ಮ ತಂದಿಟ್ಟು ಇಟ್ಬಿಟ್ಟಾರೆ. ಈ ನಾವು ಮನುಷ್ಯನ, ನಾನು ಮನುಷ್ಯ, ಅವ್ರ ಮನುಷ್ಯ, ಧರ್ಮ ತಂದಿಟ್ಬಿಟ್ಟು ಅವ್ರ ಮಧ್ಯದಲ್ಲಿ.
ಹೌದು.
ಏನ್ ಹೇಳಿ ಸರ್, ಒಂದ್ ಮಗು ಹುಟ್ಟುತ್ತೆ ಸರ್, ಆ ಮಗುವಿಗೆ ಪ್ರಪಂಚನೇ ಗೊತ್ತಿರಕ್ಲ ಸರ್.
ಹ್ಮ್ ಹ್ಮ್
ಹುಟ್ಟಿದ ತಕ್ಷಣ ಇಂಡಿಯಾದಲ್ಲಿ ಹುಟ್ಬಿಟ್ರೆ ಪಾಕಿಸ್ತಾನ ಕೆಟ್ಟವರು, ಅವ್ರು ನೆಂಬಾರ್ದು ಅಂತ ಅವ್ನ್ ಬಿಹ ಹುಳ ಬಿಟ್ಬಿಡ್ತಾರೆ. ಪಾಕಿಸ್ತಾನದಲ್ಲಿ ಅವ್ನು ಹುಟ್ಬಿಟ್ರೆ ಇಂಡಿಯಾದಲ್ಲೂ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾರೆ. ನೀನ್ ಯಾವ್ದಾರ ಧರ್ಮದಲ್ಲಿ ಹುಟ್ಬಿಟ್ರೆ ಆ ಧರ್ಮ ಮದುವೆ ಆಗ್ಬಾರ್ದು, ಈ ಧರ್ಮ ಮದುವೆ ಆಗ್ಬಾರ್ದು. ಒಂದ್ ಮಗು ಹುಟ್ಟಿದ ತಕ್ಷಣ ಸರ್ ತನ್ನಂತನ ಅದಕ್ಕೆ ಏನು ಗೊತ್ತಿಲ್ಲ, ಇಷ್ಟೊಂದು ಅವ್ನ ತಲೆ ಮೇಲೆ ಬಂದ್ಬಿಡುತ್ತೆ ಸರ್. ಆ ಮಗು ಪಾಪ ಈ ಪ್ರಪಂಚ ನೋಡಕ್ ಬಂದಿತ್ತೆ, ಅಷ್ಟು ಬೇಗ ಈ ಧರ್ಮ ಮಾತಾಡ್ಸಂಗಿಲ್ಲ, ಈ ಧರ್ಮದಲ್ಲಿ ಮದುವೆ ಆಗಂಗಿಲ್ಲ, ಇದು ಏನ್ ಸರ್? ಭಗವಂತ ಸೃಷ್ಟಿ ಮಾಡಿದ್ದನ್ನ ಇವರೆಲ್ಲ ಭಾಗ ಮಾಡ್ಕೊಬಿಟ್ಟಾರೆ. ಇವಾಗ ಓಟ್ ಹಾಕೋರ್ಗೆ ಆಮೇಲೆ ಓಟ್ ಹಾಕಿದ್ಮೇಲೆ ನಮ್ಮನ್ನ ಆಳ್ತಾರೆ ನೋಡಿ, ಆ ತರ ಒಂದು ಪರಿಸ್ಥಿತಿ ಆಗಿದೆ ಸರ್. ಇದು ಪ್ರಪಂಚದಲ್ಲಿ ಇದನ್ನ ಈ ಪ್ರಪಂಚ ಹೊಸ ಹೊಸ ರೂಲ್ಸ್ ಮಾಡ್ಬೇಕು ಸರ್. ಹಿಂದೆ ಕಾನೂನು ಇತ್ತು, ನಾನು ಹೇಳ್ತಾ ಇದ್ದೀನಿ ಕೇಳಿ. ಅವತ್ತು ಒಬ್ಬರು ನೋಡ್ಬೇಕಂದ್ರೆ ಎಷ್ಟೋ ತಿಂಗಳು ವರ್ಷ ಆಗೋದು. ಇವಾಗ ಫೋನ್ ಇದೆ ಸರ್, 10 ನಿಮಿಷಕ್ಕೆ ಒಬ್ಬರು ಸಿಗ್ತಾನೆ ಸರ್. ಹೈಯೆಸ್ಟ್ 100ಕ್ಕೆ 90% ಎಲ್ಲ ಫೋನಲ್ಲೇ ಟಾಕ್ ಮಾಡಿ ಹಿಡಿತಾವ್ರೆ.
ಫೋನಲ್ಲಿ.
ಹೊಸ ಹೊಸ ಕಾನೂನು, ಹೊಸ ಹೊಸ ರೂಲ್ಸ್ ಎಲ್ಲ ಬರ್ಬೇಕು. ಬಹಳ ಈ ಜನರೇಷನ್ಗೆ ಅನುಕೂಲ ಆಗೋ ಥರ ಮಾಡ್ಬೇಕು. ಇವಾಗ ಮುಂಚೆ ಇಷ್ಟೊಂದೆಲ್ಲ GST ಎಲ್ಲ ಇತ್ತು, ಇವಾಗ ಎಲ್ಲ ಇಸ್ಕತ್ತೆ ಅಲ್ವಾ, ಟ್ಯಾಕ್ಸ್ ಇಸ್ಕತ್ತೆ ಅಲ್ವಾ, ಇಷ್ಟೊಂದೆಲ್ಲ ಎಲ್ಲಿತ್ತು?
ಹೌದು.
ಕಂದಾಯ ರೀತಿಯಲ್ಲಿ ಇತ್ತು, ಕಂದಾಯ ಟ್ಯಾಕ್ಸಿಗೆ ಬಂದು ಕನ್ವರ್ಟ್ ಆಗಿರಲ್ಲ. ಹಾಗೆ ಪ್ರಪಂಚದಲ್ಲಿ ನನಗೆ ತಿಳಿದಿರೋ ಪ್ರಕಾರ ದಯವಿಟ್ಟು ಈ ಗ್ರಹಣವನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ನಾನು ಅದಕ್ಕೆ ಒಳ್ಳೆ ವಿಷಯನೇ ಮಾತಾಡ್ತಿದ್ನಿ. ಯಾವ್ದಾದ್ರು ಸರ್ ನನಗೆ ಗೊತ್ತಿಲ್ಲ, ನಾನು ತಾರಾ ಮೇಡಮ್ ಅವ್ರಿಗೆ ಯಾವಾಗ್ಲೂ ಹೇಳುವೆ, ಚಿಕ್ಕಪೇಟೆ ಸಿಟಿ ಮಾರ್ಕೆಟ್ಗೆ ಯಾಕೆ ಹೂ ಮಾರ್ಕೆಟು, ಹಾಸ್ಪಿಟ್ಲು, ಆ ಜಾಗನ ದಿನ ದೊಡ್ಡ ಡೆವಲಪ್ಮೆಂಟ್ ಮಾಡ್ಬೋದು.
ಹ್ಮ್
ಹೂ ಮಾರ್ಕೆಟು, ತರಕಾರಿ ಮಾರ್ಕೆಟ್ನ ಬೆಂಗಳೂರಲ್ಲಿ ಒಂದು 5 ಕಡೆ ಡಿವೈಡ್ ಮಾಡ್ಲಿ, ಒಂದೇ ಕಡೆ ಡಿವೈಡ್ ಯಾಕೆ, 5 ಕಡೆ ಡಿವೈಡ್ ಮಾಡ್ಲಿ. ಇವತ್ತೆಲ್ಲ ಮಾಲಲ್ಲಿ ಹೋಗಿ ತಗೋಬರ್ತಾರೆ, ಎಲ್ಲಾ ಬಂದು ಕುತ್ಕೋತಾರೆ. ಇದು ಏನು ವೇಸ್ಟು, ಚೇಂಜ್ ಮಾಡ್ಬೋದು. ಈ ಬೋರಿಂಗ್ ಹಾಸ್ಪಿಟ್ಲ್ ಆಗ್ಲಿ, ವಿಕ್ಟೋರಿಯಾ ಹಾಸ್ಪಿಟಲ್ ಎಲ್ಲ ಚೇಂಜ್ ಮಾಡೋದು, ಅದೇ ಮೈಸೂರು ಮಹಾರಾಜ ದತ್ತು ಕೊಟ್ಟಿದ್ದರು. ಒಂದು ಎಲ್ಲಾನು 4-5 ಕಡೆ ಮಾಡ್ಲಿ ಸರ್, ಔಟರ್ ರಿಂಗ್ ರೋಡಲ್ಲಿ ಎಲ್ಲ ಮಾಡ್ಲಿ. ಯಾರು ಬಡವರಂತೂ ಹೋಗಲ್ಲ, ಎಲ್ಲರೂ ಹೋಗ್ತಾರೆ. ಈ ಹೂ ಮಾರ್ಕೆಟ್ ಇವಾಗ ಹೊಸ ಪ್ಲಾನ್ ಮಾಡಿದ್ರು, ಅದು ಒಂದೇ ಕಡೆ ಮಾಡ್ತಾರೆ ಬೆಂಗಳೂರಲ್ಲಿ ಸರ್. 4 ಮೂಲೆ ರಿಂಗ್ ರೋಡ್ ಮಾಡ್ಲಿ ಬಿಡಿ ಸರ್, ಔಟರ್ ರಿಂಗ್ ರೋಡ್ ಅಲ್ಲಿ 4 ರಿಂಗ್ ರೋಡ್ ನಿಯರ್ ಬೈ ಮಾಡ್ಲಿ. ಬಹಳ ವಿಶೇಷ ಸರ್. ಮಲ್ಲೇಶ್ವರಂ ಹೋಗಕ್ಕಾಗಲ್ಲ ಸರ್, ಯಾರೋ ಒಬ್ಬ ಅರ್ಜೆಂಟ್ ಇರೋ ವ್ಯಕ್ತಿ ಮೂವ್ ಮಾಡಕ್ಕಾಗಲ್ಲ ಸರ್.
ಹೌದು.
ಹಬ್ಬ ಹರಿದಿನ ಬಂದ್ರೆ ಜಾಮ್ ಆಗ್ಬಿಡುತ್ತೆ, ಆಗಲ್ಲ ಸರ್.
ಒಂದು ಆಂಬ್ಯುಲೆನ್ಸ್ ಬಂದ್ರು ಕೂಡ ಕಷ್ಟ ಆಗುತ್ತೆ. ಹ್ಮ್
ಅವತ್ತು ಯಾವ್ದಾದ್ರು ಒಂದು ಪಾರ್ಕ್ ಬಿಟ್ಕೊಡ್ಲಿ ಸರ್, ಯಾವ್ದಾದ್ರು ಒಂದು ಪಾರ್ಕ್ ನ ಹೂ ಮಾರ್ಬಿಟ್ಟು ಹೋಗ್ರೆ ಹಬ್ಬದ ದಿವಸ ಅಂತ. ಪಾರ್ಕ್, ಗಾರ್ಡನ್ನು, ಸ್ಟೇಡಿಯಂ ಯಾವ್ದಾದ್ರು ಇದೆ, ಸಣ್ಣ ಸಣ್ಣ ಸ್ಟೇಡಿಯಂನ ಅಂತ ಅನ್ಕೊಂಡಿದ್ದು. ಗೌರ್ಮೆಂಟ್ ಹೊಸ ಆರ್ಡರ್ ತರಬೇಕು. ಇನ್ನೊಂದು ವಾರದಿಂದ ನೀವು ಹೂ ಮಾರಂಗಿಲ್ಲ, ಒಂದು ವಾರ ಪೂರ್ತಿ ಗಾರ್ಡನ್ ಅಲ್ಲಿ ಮಾರಿ, ಅಲ್ಲಿ ಜನಕ್ಕೆ ತೊಂದರೆ ಆಗುತ್ತೆ, ಬೇಡ. ಮುಂಚೆ ಇದ್ದಂಗೆಲ್ಲ ಇಲ್ಲ, 100%. ಹಿಂದೆ ಸೈಕಲ್ ತಂದು ಊತಾರೆ, ಸೈಕಲ್ ತಂದು ಫ್ಲೈಟ್ ತಗೊಂಡು ಊತರಕ್ಕೆ ಬರ್ತಾವಲ್ಲ, ಅಂತ ಕಾಲ ಇದೆ.
ಹ್ಮ್
ದಯವಿಟ್ಟು ಮಾಡ್ಕೊಳ್ಳಿ ಈ ಗ್ರಹಣವನ್ನ, ದಯವಿಟ್ಟು ಅತಿ ಹೆಚ್ಚು ಲಾಭಕ್ಕೆ ಮಾಡ್ಕೊಳ್ಳಿ, ನಷ್ಟಕ್ಕೆ ಮಾಡ್ಕೋಬೇಡಿ. ದಯವಿಟ್ಟು ಹೆದರಬೇಡಿ, ಬಹಳ ವಿಶೇಷ ಎಲ್ಲ ಎದುರಿಸ್ತಾರೆ, ಹೆದರಬೇಡಿ. ಪ್ರಪಂಚ ಏನಾಗಲ್ಲ, ಯಾಕಂದ್ರೆ ಈ ಪ್ರಪಂಚದಲ್ಲಿ ನಾನು ಮನುಷ್ಯ, ನಾನು ಸಾಕಷ್ಟು ತಪ್ಪು ಮಾಡಿದೀನಿ, ನಾನು ಸಾಕಷ್ಟು ಆಸೆಗಳಿರ್ತವೆ, ಸಾಕಷ್ಟು ಇಲ್ದಲೂ ಇರ್ತವೆ.
ಹ್ಮ್
ನಾನು ಈ ಪ್ರಪಂಚದಲ್ಲಿ ನನ್ನ ಹೃದಯ ಮುಟ್ಟಿ ಹೇಳ್ತಿದ್ದೀನಿ, ಈ ಪ್ರಪಂಚದಲ್ಲಿ ಹಿಂಗಿಂಗೆ ಆಗುತ್ತೆ ಹಿಂಗಿಂಗೆ ಆಗುತ್ತೆ ಅಂತ ದೇವ್ರು ನನ್ನ ಕೈಲಿ ಹೇಳ್ಸಿದ್ದಾನೆ. ನಾನ್ ದೇವ್ರಲ್ಲ. ಯಾವ್ದೋ ಒಬ್ಬರನ್ನ ಗುರುಗಳನ್ನ ಒಂದ್ ಹೇಳ್ಯಾರಂತ ಪೂಜೆ ಮಾಡ್ತಾರೆ, ನಾನು ಸಾವಿರ ಅಲ್ಲ, ದಿವಸ ಹೇಳ್ತಾ ಇದ್ದೀನಿ. ಈ ಕರೋನಾ ಬರುತ್ತೆ, ರೋಡ್ ರೋಡ ಸಾಯ್ತೀರಾ, ಇನ್ಸೂರೆನ್ಸ್ ಮಾಡಿಸಿ, 10,000 ರೂಪಾಯಿ ಚಿನ್ನ ಬರುತ್ತೆ, 3,300 ರೂಪಾಯಿ, ಯಾರು ಚಿನ್ನ ಮಾರಬೇಡಿ ಅಂತ ಯಾರು ನನ್ನ ಮಾತು ಕೇಳಲ್ಲ. ಎಲ್ಲ ಮಾರಿ ಕಣ್ಣೀರ್ ಹಾಕ್ತಾರೆ. 3 ವರ್ಷದಲ್ಲಿ 10,000 ರೂಪಾಯಿ ಬಂದು ಕೂತಿದ್ದೆ, ಮಾರ್ತಾರೆ.
ಹೌದು.
ಸಿಟಿಲಿ ಹಳ್ಳಿಲಿ ಜಮೀನು ಮಾರಬೇಡಿ, ಟೌನ್ ರೇಟ್ ಬಿದ್ದೋಗುತ್ತೆ, ಹಳ್ಳಿ ರೇಟ್ ಜಂಪ್ ಆಗುತ್ತೆ, ಇದೆಲ್ಲ ನಾನು ಹೇಳಿದ್ದು ಡೈಲಾಗ್ಗಳು. ಇವಾಗ ಹೇಳ್ತಿದ್ದೀನಿ, 15,000 ರೂಪಾಯಿ ಗೋಲ್ಡ್ ರೇಟ್ ಬರುತ್ತೆ, 5,000 ರೂಪಾಯಿ ಬೆಳ್ಳಿ ರೇಟ್ ಬರುತ್ತೆ. ಕೆಜಿ ಬೆಳ್ಳಿ 1.5 ಲಕ್ಷ ರೂಪಾಯಿ, ಇವಾಗ 5 ಲಕ್ಷ ರೂಪಾಯಿ 1 ಕೆಜಿ ಬೆಳ್ಳಿ ಬರುತ್ತೆ. ದಯವಿಟ್ಟು ಯಾರು ಬೆಳ್ಳಿ ಪರ್ಚೇಸ್ ಮಾಡ್ತೀರಾ ಮಾಡಿ, ಆಮೇಲೆ ಹಂಗೇ ಮಾರಿ. ಬೆಳ್ಳಿನ ಬಂಗಾರವನ್ನ ಬಿಸ್ಕೆಟ್ ಖರೀದಿ ಮಾಡಿ, ಅಲಂಕಾರ ಖರೀದಿ ಮಾಡಬೇಡಿ, ಅದು ಕರಗಿಸ್ಬಿಡ್ತಾರೆ. 15,000 ರೂಪಾಯಿ ಪರ್ ಗ್ರಾಮ್ ಗೋಲ್ಡ್ ಬರುತ್ತೆ. 15,000 ರೂಪಾಯಿ 1 ಕೆಜಿ ಬೆಳ್ಳಿ 5 ಲಕ್ಷ ರೂಪಾಯಿ ಬರುತ್ತೆ. ಇದ್ರ ಮೇಲೆ ಶೇರ್ ಮಾರ್ಕೆಟ್ ಅಲ್ಲಿ ಯಾರು ದುಡ್ಡು ಹಾಕಿರೋ ಅವರೆಲ್ಲ ತೆಗೆದು ಇದ್ರ ಮೇಲೆ ದುಡ್ಡು ಹಾಕಿ ನೋಡಿ, ಲಾಭ ನೋಡಿಲ್ಲ ಅಂತ ನನ್ನ ಕೇಳಿ, ಹೈಯೆಸ್ಟ್ ಲಾಭ ನೋಡ್ತಾರೆ. ಒಂದು 3 ವರ್ಷ ಇದೆಲ್ಲ ನಡೆದು ಬಿಡುತ್ತೆ. ದಯವಿಟ್ಟು ಇದನ್ನ ಮಾಡಿ. 1,20,000 ರೂಪಾಯಿ ಇದೆ ಪರ್ ಕೆಜಿ, 1,20,000 ರೂಪಾಯಿ ಇದೆ. ನಿಮಗೆ 3,80,000 ರೂಪಾಯಿ ಲಾಭ ಬರುತ್ತೆ. ಎಷ್ಟು ಲಾಭ ಇದೆ, ಯಾವ FTT ಬರಲ್ಲ, ಏನು ಬರಲ್ಲ. ಇವತ್ತು 9,000 ರೂಪಾಯಿ ಗೋಲ್ಡ್ ರೇಟ್ ಇದೆ, 9,000 ರಿಂದ 10,000 ರೂಪಾಯಿ ಹತ್ರ ಬರುತ್ತೆ. ಇನ್ನು 5 ವರ್ಷದಲ್ಲಿ 5,000 ರೂಪಾಯಿ ಜಂಪ್ ಆಗುತ್ತೆ. ಯಾರು ಕೊಡಲ್ಲ. ಈ ಯಾವ ಮಾರ್ಕೆಟ್, ಯಾವ ರಿಯಲ್ ಎಸ್ಟೇಟ್ ಇದನ್ನು ಬರಲ್ಲ. ಇದು ಪಕ್ಕ ರಿಸಲ್ಟ್ ಸಖತ್ತಾಗಿದೆ. ಇಷ್ಟ ತನಕ ಈ ಸೂರ್ಯ ಚಂದ್ರಗ್ರಹಣದ ಬಗ್ಗೆ ಸಾಕಷ್ಟು ಮಾತನಾಡಿದ್ನಿ. ಇಷ್ಟ ತನಕ ನೋಡಿದವ್ರಿಗೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ನವರ ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡ್ದನ್ನ ಉದ್ಧಾರ ಮಾಡಿ. ದಯವಿಟ್ಟು ಗಂಡ ಹೆಂಡತಿ ಲವರ್ಸು ಎಲ್ಲರೂ ತುಂಬಾ ಲವ್ ಮಾಡಿ, ಪ್ರೀತಿ ಮಾಡಿ, ಮತ್ತೆ ಆದಷ್ಟು ಸಾಲ ತೀರ್ಸಕ್ಕೆ ಟ್ರೈ ಮಾಡಿ, ಮತ್ತೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಆ ಟೈಮಲ್ಲಿ ಫೋನಲ್ಲಿ ಮಾತಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಎಲ್ಲಾ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಈ ಗ್ರಹಣ ನೀವು ಎದುರುಬೇಡಿ. ಎಲ್ಲಾ ರಾಶಿಗೂ ಒಳ್ಳೇದಾಗುತ್ತೆ, ಎಲ್ಲಾ ರಾಶಿಗೂ ಒಳ್ಳೇದಾಗುತ್ತೆ, ಎಲ್ಲ ನಕ್ಷತ್ರಕ್ಕೂ ಒಳ್ಳೇದಾಗುತ್ತೆ, ಎಲ್ಲಾ ನ್ಯೂಮರಾಲಜಿ ಡೇಟ್ಗೆ ಒಳ್ಳೇದಾಗುತ್ತೆ. ಈ ಗ್ರಹಣದಿಂದ ಯಾವ ರಾಶಿಗೂ ಕೆಟ್ಟದಾಗಲ್ಲ, ಯಾವ ರಾಶಿಗೂ ಆಗಲ್ಲ. ನಾನೇ ಕುಂಭರಾಶಿ, ನನ್ನ ರಾಶಿಲಿ ಅದು ನಡೀತೈತೆ, ನಾನೇ ಹೇಳ್ತೀನಿ, ನೀನು ಇದಕ್ಕಿಂತ ಇನ್ನೇನು ಬೇಕಾಗ ಈ ಪ್ರಪಂಚದಲ್ಲಿ ಮಾತನಾಡೋದು. ನಾನ್ ಕುಂಭರಾಶಿ, ನಾನು ತುಂಬಾ ಚೆನ್ನಾಗಿದ್ದೀನಿ.
ಹಾಗಾದ್ರೆ 12 ರಾಶಿಗಳ ಪೈಕಿ ಗುರುಗಳೇ ಯಾರಿಗೂ ಕೆಡುಕು ಆ ತರದ್ ಏನಿಲ್ಲ ಗುರು.
ಅವೆಲ್ಲ ಏನು ಆಗಲ್ಲ ಸರ್. 2 ದಿವಸ ಚಂದ್ರ ಇರ್ತಾನೆ.
ಮತ್ತೆ ನಾವು ನೋಡ್ತೀವಲ್ಲ ಗುರುಗಳೇ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ರಾಶಿಯವ್ರಿಗೆ ಹಿಂಗಾಗುತ್ತೆ, ಈ ರೀತಿ ಕೆಡುಕಾಗುತ್ತೆ, ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಿ, ಅದೆಲ್ಲ ಎಂತ ಗುರುಗಳೇ?
ಅದು ಹೆಂಗಾಗುತ್ತೆ ಗೊತ್ತಾ ಸರ್, ನನ್ನ ಮೊನ್ನೆ ಎಲ್ಲ ಕೇಳ್ತಾರೆ ಪರಿಹಾರ ಹೇಳಿ, ಪರಿಹಾರ ಹೇಳಿ ಹೇಳಿ ಅಂತಾರೆ ಸರ್.
ಪರಿಹಾರ ಗುರುಗಳೇ.
ಯಾವ ದೇವರು ಕೂಡ ನಮ್ ದೊಡ್ಡಪ್ಪ ಚಪ್ಪನ ಮಕ್ಳಲ್ಲ ಸರ್. ಏಯ್ ಅವ್ರ ಹತ್ರ ಒಂದು 50,000 ರೂಪಾಯಿ ಇಸ್ಕೊಬಿಟ್ಟಿದ್ದೀನಿ ಸರ್, ನಾನು ಹಿಂಗೆ ಲಕ್ಷ್ಮಿ ಹೋಗಪ್ಪ ಅಂತ ಹೇಳ್ಬಿಡೋದು. ಏಯ್ ಅವ್ರ ಮಕ್ಳೆಲ್ಲ ಕೃಷ್ಣ ಹೋಗಪ್ಪ ಅನ್ನಕ್ಕಾಗಲ್ಲ ಸರ್.
ಹ್ಮ್
ಜನ ಏನಾಯ್ತು ಗೊತ್ತಾ ಸರ್, ಅಡಿಟ್ ಆಗ್ಬಿಟ್ಟಾರ ಸರ್. ಪರಿಹಾರ
ಹ್ಮ್
ಸರ್, ಈ ಪ್ರಪಂಚದಲ್ಲಿ ನಿನ್ನ ನೀನ್ ತಿಳ್ಕೊಂಡ್ರೆ ಅದೇ ನಿನ್ ದೊಡ್ಡ ಪರಿಹಾರ. ನಾನ್ ಸರಿ ಇದೀನ, ಸರಿ ಇಲ್ವಾ ಸರ್?
ಹ್ಮ್ ಹ್ಮ್
ಆಸೆ ಗ್ರಹಗಳಿಂದ ಬರುತ್ತೆ, ತಪ್ಪು ಸರಿ ನಿನ್ಗೆ ಅರ್ಥ ಆಗುತ್ತಲ್ಲ, ಅದು ನೀನ್ ನ್ಯಾಯವಾಗಿ ಮಾಡಿದ್ರೆ ಸಾಕು ಸರ್.
ಹ್ಮ್
ಎಲ್ಲವೂ ಕೂಡ ಕಮಿಟ್ಮೆಂಟ್ ಆಗ್ತವೆ. ಈ ನಡುವೆ ಎಲ್ಲವೂ ಕೂಡ ಪರಿಹಾರ ಇದೆ. It's wrong concept.
ಹ್ಮ್
ಪರಿಹಾರಗಳು ಸ್ಟೋನ್ ಅಲ್ಲಿ ತುಂಬಾ ದೊಡ್ಡ ಪರಿಹಾರ. ಹಿಂದೆ ದೊಡ್ಡ ಪರಿಹಾರನ ಸ್ಟೋನ್ ಅಂತ ಅಂತೆ. ಜನ ಎಲ್ಲರೂ ಕೂಡ ಆ ಸಂಬಂಧಪಟ್ಟವರು ನಮ್ಮ ಹತ್ರ ಬರ್ತಾರೆ, ಎಲ್ಲ ಸ್ಟೋನ್ ತಗೋತಾರೆ ಅಂತ ಹೇಳೋದಕ್ಕೆ ಸ್ಟೋನ್ ಅನ್ನ ಭೂಮಿ ಒಳಗಡೆ ಮುಚ್ಚೋಯ್ತದೆ, ಇತಿಹಾಸ ಇರೋದು.
ಹ್ಮ್ ಹ್ಮ್
ಆಮೇಲೆ ದೇವ್ರು ತಗೊಬಂದ್ರಂತೆ, ದೇವ್ರ ಕಡೆಯಿಂದ ನಮ್ ಜನ ಬರ್ಲಿ ಅಂತ. ಸರ್, ಎಲ್ಲರ ಮೇಲೂ ಅವ್ರವ್ರ ಮನೆ ದೇವ್ರ ಪೂಜೆ ಮಾಡ್ತಾರೆ ಸರ್, ಅಷ್ಟೇ ಸಾಕು ಸರ್.
ಹ್ಮ್
ಫ್ರೀ ಇದ್ರೆ ಅವ್ರು ಆ ಮನೆ ಹತ್ರ ಇದ್ರೆ ಹೋದ್ರೆ ಸಾಕು. ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ರಿಚ್ ಆಗ್ತೀವಿ, ದೇವಸ್ಥಾನಕ್ಕೆ ಹೋದ್ರೆ ಸೂಪರ್ ಆಗಿ, ಅದೆಲ್ಲ ರಾಂಗ್ ಕಾನ್ಸೆಪ್ಟ್ ಸರ್. ಇಲ್ಲಿವರೆಗೂ ಎಲ್ಲರಿಗೂ ಮರ ನೆಟ್ಕೊ ಬಂದ್ಬಿಟ್ರೆ ಅದನ್ನ ನಾವು ಕೇಳಕ್ ಆಗಲ್ಲ, ನೆಟ್ಕೊ ಬಂದಿರೋದು ನಾನು ಕೇಳಕ್ ಆಗಲ್ಲ. ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಡಿ, ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಗ್ರಹಗಳನ್ನ ಸ್ಟೋನು ಮತ್ತೆ ನೀವು ಫಾಲೋ ಮಾಡೋ ನಿಮ್ name numbers, costumes, colours, numbers ಅಲ್ಲಿ ಮಾತ್ರ ನಿಮ್ಗೆ ಪರಿಹಾರ ಮಾಡ್ಕೋಬಹುದು. ಇನ್ನು ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಸಖತ್ತಾಗಿ ಆಗ್ಬಿಡ್ತೀನಿ, ನನ್ಗೆ ಆ ದೇವ್ರು ಉದ್ಧಾರ ಮಾಡ್ತಾನೆ, ಈ ದೇವ್ರು ಹಂಗೆಲ್ಲ ಇಲ್ಲ ಸರ್. ಜನಾರ್ದನ್ ರೆಡ್ಡಿ ತಿರುಪತಿಗೆ ಬೆಳ್ಳಿ ಕಿರೀಟ ಕೊಟ್ಬಿಟ್ಟು ಅವರೇ ಒಳ್ಳಾಡೋಗ್ಬಿಟ್ರು ಅವ್ರ ಲೈಫಲ್ಲಿ. ಧರ್ಮಸ್ಥಳದಲ್ಲಿ ದರ್ಶನ್ ಮದುವೆ ಮಾಡ್ಕೊಬಿಟ್ಟು ಯಾವ ಪುಣ್ಯದ ಹಾಡನ್ನು ನೋಡಲ್ಲ ಅವ್ರು, ಅರ್ಥ ಆಯ್ತಾ?
ಹ್ಮ್
ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದು ಅವ್ರಿಗೆ ಹೆಣ್ಣು ಆಗ್ ಬರೋದೇ ಇಲ್ಲ. ಏನ್ ಹೇಳಿ, ಮಂಜುನಾಥ ತರ ವನವಾಸ ಬೀಳಂಗಾದ್ರೆ ಏನ್ ಹೇಳಿ, ಇದು ಈಗ ಹೇಳಕ್ ಈಸಿ ಸರ್.
ಹೌದು ಗುರುಳೆ. ಹ್ಮ್ ಹ್ಮ್ ನಿಜ ಗುರುಳೆ. ಹ್ಮ್
ಜನ ಏನಾಗುತ್ತೆ ಅಡಿಟ್ ಮಾಡಿದ್ದಾರೆ ಸರ್.
ಹ್ಮ್
ನಮ್ ನಿಜವಾಗಿ ಹೇಳ್ತೀನಿ ಕೇಳಿ, ನಮ್ಮ ಅಕ್ಕಪಕ್ಕ ಇರೋರು ನಾವೇ ದೇವರುಗಳು, ನಮ್ಮನ್ನ ನಾವು ಪ್ರೀತಿ ಮಾಡ್ಬೇಕು, ಅದೇ ದೊಡ್ಡ ಲಾಭ.
ಹ್ಮ್ ಓ
ನೀವು ಅವ್ರನ್ನೇ ಮನುಷ್ಯತ್ವಲ್ದಲ್ಲ ತರ ನೋಡ್ಬಿಟ್ಟು ದೇವ್ರಿಗೆ ಕೈ ಮುಗ್ದೇನು ಪ್ರಯೋಜನ ಇಲ್ಲ.
ಹ್ಮ್
ಬಹಳ ದೇವ್ರಿಗೆ ಹೋಗ್ಬೇಕು, ನಾನು ಹೋಗ್ತೀನಿ, ನೀವು ಹೋಗಿ.
ಹ್ಮ್ ಹ್ಮ್
ಪರಿಹಾರಕ್ಕಾಗಿ ಹೋಗ್ಬೇಡಿ. ಯಾವ ಪರಿಹಾರನೂ ವರ್ಕ್ ಆಗಲ್ಲ.
ಹ್ಮ್
ಎಲ್ಲಾ ದೇವಸ್ಥಾನದವ್ರು ಪುರೋಹಿತರು ಕೂಡ 500 ವರ್ಷ ಬದುಕಿಲ್ಲ, ಇಲ್ಲ 100 ವರ್ಷ ಬದುಕಿಲ್ಲ, ಇಲ್ಲ ಅವ್ರಿಗೇನ್ ಶುಗರ್ BP ಬಂದಿಲ್ಲ, ಇಲ್ಲ ಅವ್ರ ಮಕ್ಳೇನ್ ಡೈವರ್ಸ್ ಆಗಿಲ್ವಾ, ಇಲ್ಲ ಅವ್ರ ಮಕ್ಳೇನ್ ಹಾಳಾಗೋಗಿಲ್ವಾ ಹೇಳಿ ಸರ್, ಇಲ್ಲ ಅವ್ರ ಹಾಳಾಗಿಲ್ವಾ?
ಹ್ಮ್ ಪಾ ಕಟು ವಾಸ್ತವ ಸತ್ಯ.
ಎಲ್ಲಿ ನೀವೆಲ್ಲಿ ಹುಡುಕ್ತೀರಾ?
ಹ್ಮ್ ಹ್ಮ್
ಈ ಸ್ಟ್ರಾಂಗ್ ಕಾನ್ಸೆಪ್ಟ್ ಸರ್.
ಹ್ಮ್ ಹ್ಮ್
ನಾನೊಬ್ಬ astrology ಹೇಳ್ತಿದ್ದೀನಿ, ನನಗೆ ನಾನ್ ಬೆಳೆದಿರೋದು ನೋಡಿ ಉರ್ಕೊಂಡ್ ಕಮೆಂಟ್ಸ್ ಹಾಕೋರು ಸಾವಿರಾರು ಜನ ಇದ್ದಾರೆ. ಅದರಲ್ಲಿ ಧರ್ಮದ ಮೇಲೆ ವಿರುದ್ಧವಾಗಿ ಹಾಕಿದಾರ ನೋಡಿದ್ದಾರೆ. ಫೇಸ್ಬುಕ್ ಅಲ್ಲಿ ಎಲ್ಲಾರು ಬರ್ತಾ ಇರ್ತಾರೆ, ನಾನು ಬೆಳೆದಿರೋದ್ ನೋಡಿ ಹೊಟ್ಟೆ ಕಿಚ್ಚಿಗೆ ಹಾಕ್ತಾರೆ, ಬಟ್ ಆಮೇಲೆ ಧರ್ಮದ ಮೇಲೆ ಹಾಕ್ತಾರೆ.
ಹ್ಮ್
2% ಸುಮ್ಮನೆ ಹಾಕ್ತಾರೆ, ಏನು ವೇಸ್ಟ್ ಆಗಿದ್ದಾರೆ ಅವರು. ಏನ್ ಹೇಳಿ, ಇನ್ನೊಂದ್ 2% ನೋಡಿ ನಮಸ್ಕಾರ ಹಾಕೋರು ಇರ್ತಾರೆ. ಅರ್ಧ ಪರ್ಸೆಂಟ್ ಆಗಿದ್ಕೊಂಡು ನಾನೇ ಬದುಕಿಲ್ವಾ ಈ ಪ್ರಪಂಚದಲ್ಲಿ? ನನ್ನಷ್ಟು ಯೂಟ್ಯೂಬ್, ಫೇಸ್ಬುಕ್ ಕರ್ನಾಟಕದಲ್ಲಿ ವೈರಲ್ ಆದವ್ರು ಇವತ್ತವರೆಗೆ ಯಾರು ಇಲ್ಲ ಸರ್.
ಯಾರು
ಕರ್ನಾಟಕದಲ್ಲಿ ಒಂದು ಹೀರೋ ಇರೋ ಮಾರ್ಕೆಟ್ ನನಗಿದೆ.
ಖಂಡಿತ ಹೌದು ಗುರುಳೆ. ಇಲ್ಲ, ಒಪ್ಬೇಕು.
ಒಂದು ಹೀರೋ ಇರೋ ಮಾರ್ಕೆಟ್ ಇದೆ.
ಹೌದು ಹೌದು ಹೌದು.
ರೋಡಲ್ಲಿ ಹೋದ್ರೆ ನಾನು ಯಾರು ಅಂತ ಗೊತ್ತಿಲ್ಲ ಅಷ್ಟು ಇಡೀ ಕರ್ನಾಟಕದಲ್ಲಿ.
ಇವಾಗ ತಮಿಳ್ನಾಡಲ್ಲಿ ನಾನು ಯಾರು ಅಂತ ಗೊತ್ತು, ತಮಿಳ್ನಾಡು ಪ್ರೋಗ್ರಾಮು ಕೊಡ್ತೀನಿ, ಸಾಕಷ್ಟು ವಿಡಿಯೋಗಳು ಕೊಡ್ತೀನಿ. ಹಾಗಾಗಿ ಈ ಗ್ರಹಣವನ್ನ ಈ ಸರಿ ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ. ದೇವ್ರ ಅಪಾರವಾದ ಜ್ಞಾನ ಕೊಡ್ತಾನೆ. ಯಾಕಂದ್ರೆ ಈ ಕೇತು ಗ್ರಹ ಇದೆಯಲ್ಲ, ಅಪಾರವಾದ ಜ್ಞಾನದ ಗ್ರಹ, ಗ್ರಹಣವನ್ನ ಕೊಡ್ತಾನೆ. ಅದು ಗುರು ನಕ್ಷತ್ರ. 100ಕ್ಕೆ 90% ಯಾರು ಗಂಡ ಹೆಂಡತಿ ಚೆನ್ನಾಗಿರ್ತೀರ, ಮೊದಲನೇ ರಾತ್ರಿ ಮಾಡ್ತಿದ್ರು ಅವ್ರಿಗೆ ಈ ಸರಿ ಗಂಡು ಮಗು ಸಂತಾನ 100ಕ್ಕೆ 90%. ಮುಂದಿನ ವರ್ಷ ನೀವು ನೋಡಿ, ಎಲ್ಲ ಹಾಸ್ಪಿಟ್ಲ್ ಚೆಕ್ ಮಾಡಿ ನೋಡಿ, ಗಂಡು ಮಕ್ಳು ಹುಟ್ಟಿರ್ತಾರೆ.
ಅದ್ಭುತ ಗುರುಗಳೇ. Yes, thank you so much ಗುರುಗಳೇ. ನಮ್ಮ ಸ್ಟುಡಿಯೋವರೆಗೂ ತಾವು ಬೀಡು ಮಾಡ್ಕೊಂಡ್ಬಂದು ಆ ಗ್ರಹಣದ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಗುರುಗಳೇ.
ಇಷ್ಟು ತನಕ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ನಾಳು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ.